ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. Bagalkot ಜಿಲ್ಲೆಯ ilakal Anjuman ಏ ಇಸ್ಲಾಂ ಸಂಸ್ಥೆಯ ಆಡಳಿತ ಅವಧಿ ಮುಗಿದಿದ್ದು, ಸದರಿ ಹಿಂದಿನ ಆಡಳಿತ ಮಂಡಳಿಯವರು ಸರ್ಕಾರಕ್ಕೆ ನೀಡಿರುವ ಪ್ರಸ್ತಾವನೆ ಪ್ರಜಾಪ್ರಭುತ್ವದ ವಿರೋಧಿಯಾಗಿದ್ದು, ಅದನ್ನು ilakal ಮುಸ್ಲಿಂ ಯುವಕರು ತೀವ್ರವಾಗಿ ಖಂಡಿಸಿ ಮಾಡೆಲ್ ಬೈಲಾವನ್ನು ಅಂಗೀಕರಿಸಲು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಸಚಿವರಾದ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬರಿಗೆ ಶಾಸಕರು ಮತ್ತು ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ಮಂಡಳಿ ನಿಗಮದ ಅಧ್ಯಕ್ಷರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ಮನವಿ ಮಾಡಿದ್ದಾರೆ. ilakal Anjuman ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಉಸ್ಮಾನ್ ಗನಿ ಹುಮನಾಬಾದ್ ರವರು ಪತ್ರಿಕಾಗೋಷ್ಠಿ ನಡೆಸಿದ ಹಿನ್ನೆಲೆಯಲ್ಲಿ ಮುಸ್ಲಿಂ ಸಮಾಜದ ಯುವ ನಾಯಕರಾದ ಅಬ್ದುಲ್ ಖಾದರ್ ಮೆದಿಕ್ನಾಳರವರು ಪತ್ರಿಕಾಗೋಷ್ಠಿ ನಡೆಸಿ ಉಸ್ಮಾನ್ ಗನಿ ಹುಮನಾಬಾದ್ ರವರು ಸಲ್ಲಿಸಿರುವ ಪ್ರಜಾಪ್ರಭುತ್ವದ ವಿರೋಧಿಯಾಗಿರುವ ಫಾರಂ ನಂಬರ್ ನಲವತ್ತೆರಡಕ್ಕೆ ತಕರಾರು ಅರ್ಜಿ ಸಲ್ಲಿಸಿದ್ದು ನಾವೇ ಎಂದು ಹೇಳಿದರಲ್ಲದೆ, ನನ್ನ ಮೇಲೆ ಮಾಡಲಾಗುತ್ತಿರುವ ಆರೋಪಗಳು ಸಂಪೂರ್ಣವಾಗಿ ಸುಳ್ಳು ಎಂದು ಹೇಳಿದರು. ನಾನು ಸಮಾಜದಲ್ಲಿ ಸತ್ಯ, ನಿಷ್ಠೆ ಹಾಗೂ ಕಾನೂನು ಪಾಲಿಸುವ ನಾಗರಿಕನಾಗಿದ್ದೇನೆ ಎಂದು ವಿರೋಧಿಗಳಿಗೆ ಖಡಕ್ ತಿರುಗೇಟು ನೀಡಿದರು. ಈ ಸಂದರ್ಭದಲ್ಲಿ ಮೆಹಬೂಬಾ ಗೋಡೇಕರ್, ಸಿಕಂದರ್ ಬಾಷಾ ಹುಣಚಗಿ, ಜಾಫರ್ ಸಾದಿಕ್ ಗಡಾದ ಉಪಸ್ಥಿತರಿದ್ದರು.
ಅವಾಚ್ಯ ಶಬ್ದದಲ್ಲಿ ನಿಂದನೆ ಮಾಡಿದ್ದಾರೆ. ಅದೇ ಫಾರ್ಮ್ ನಂಬರ್ ಫಾರ್ಟಿ ಟೂ ಬೆಂಗಳೂರಿನಲ್ಲಿ ಅಪ್ರೂವಲ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಅದೇ ನಾನೇ ತಕರಾರು ಕೊಟ್ಟಿದ್ದು, ಅಬ್ದುಲ್ ಮೆದಿಕ್ನಾಳ್ ನಾನೇ ತಕರಾರು ಕೊಟ್ಟಿದ್ದು. ನಾನು ಕುಡುಕ ಅಲ್ಲ, ನಾನೇನು ವರ್ಷಕ್ಕೊಮ್ಮೆ ಇಸ್ಪಟ್ ಆಡೋದಲ್ಲ. ಇವರ ಅಧಿಕಾರ ಮುಗಿದಿದೆ. ಮೋ ನಮ್ದೇನೇ ತಕರಾರ ಅಂದರೆ ಸಮಸ್ತ ಜಾನ ilakal ಮುಸ್ಲಿಮರ ಹದಿನೆಂಟು ವರ್ಷದ ಮೇಲ್ಪಟ್ಟ ಯೋ ಇದ್ದಾರೆ, ಅವರಿಗೆಲ್ಲ ವೋಟಿಂಗ್ ಪವರ್ ಕೊಡಿಸ್ಬೇಕನ್ನೋದು ನಮ್ದು ಇದು ಒಂದೇ ಆಸೆ. ಉಲ್ಮಾ ಎಕ್ರಾಮ್ಗೂ ಬರಬೇಕು, ಎಲ್ಲರಿಗೂ ಬರಬೇಕು, ಅವರು ಆಯ್ಕೆ ಮಾಡಬೇಕು ನಮ್ಮದು ಅಧ್ಯಕ್ಷರು. ಇವ್ರದ್ದೆಲ್ಲ ಪೀರಿಯಡ್ ಮುಗಿದಿದೆ, ಅದಕ್ಕೆ ಹೋಗಿ ನಾವು ತಕರಾರು ಕೊಟ್ಟಿವಿ. ಅಬ್ದುಲ್.
ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಈ ಸುದ್ದಿಗೋಷ್ಠಿ ಮುಖಾಂತರ ಇಳಕಲ್ಲಿನ ಸಮಸ್ತ ಮುಸ್ಲಿಂ ಬಾಂಧವರಲ್ಲಿ ಹಾಗೂ ಮೌಲಾನಾ, ಮುಫ್ತಿ, ಹಾಫೀಸ್ಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಿನ್ನೆ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಇಳಕಲ್ಲಿನ Anjuman ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಉಸ್ಮಾನ್ ಗನಿ ಹುಮ್ನಾಬಾದ್ ಇವರು ಉರ್ದು ಪಿ ಯು ಕಾಲೇಜಿನ ಬಗ್ಗೆ ಮಾತನಾಡಿರುತ್ತಾರೆ. ನಾವು ಇಳಕಲ್ಲಿನ ಸಮಸ್ತ ಮುಸ್ಲಿಂ ಬಾಂಧವರ ಪರವಾಗಿ ಹೇಳುವುದಾದರೆ, ನಾವು ಉರ್ದು ಪಿ ಯು ಕಾಲೇಜಿನ ವಿರುದ್ಧವಾಗಿ ವಿರುದ್ಧವಾಗಿಲ್ಲ. ಉರ್ದು ಉರ್ದು ಪಿ ಯು ಕಾಲೇಜಿನ ಪರವಾಗಿ ನಾವು ಹೋರಾಡಲಿಕ್ಕೆ, ತನು ಮನದಿಂದ ಹೋರಾಡಲಿಕ್ಕೆ ಸಿದ್ಧರಿದ್ದೇವೆ.
ಹಾಗೂ ಅವರು form number forty two ಪ್ರಕಾರ ಅವರು ಹೇಳಿರುತ್ತಾರೆ. ಫಾರ್ಮ್ ನಂಬರ್ ಫಾರ್ಟಿ ಟೂ ರಲ್ಲಿ ಅವರು ಇಳಕಲ್ಲಿನ ಇಪ್ಪತ್ನಾಲ್ಕು ಮಸೀದಿಗಳಿಗೆ ಮಸೀದಿಗಳಿಂದ ನಲವತ್ತೆಂಟು ಜನರನ್ನು ಆಯ್ಕೆ ಮಾಡಿಕೊಂಡಿರುತ್ತಾರೆ. ಸುಮಾರು ಇಪ್ಪತ್ನಾಲ್ಕು ಮಸೀದಿಗಳಲ್ಲಿ ಹನ್ನೊಂದರಿಂದ ಹನ್ನೆರಡು ಮಸೀದಿಗಳು ವಕ್ಫ್ ಬೋರ್ಡ್ನಲ್ಲಿ ನಿರ್ದೇಶಕ ಮಂಡಳಿಯನ್ನು ನವೀಕರಣಗೊಂಡಿರುವುದಿಲ್ಲ. ಹೀಗಾಗಿ ಫಾರ್ಮ್ ನಂಬರ್ ಫಾರ್ಟಿ ಟೂ ಕೊಡುವಲ್ಲಿ ಅವರು ವಿಫಲರಾಗಿರ್ತಾರೆ. ಈ ಮುಂಚೆ ವಕ್ಫ್ ಬೋರ್ಡ್ನವರು ಫಾರ್ಮ್ ನಂಬರ್ ಫಾರ್ಟಿ ಟೂ ಮಾಹಿತಿ ಎಂಟು ತಿಂಗಳ ಹಿಂದೆಯೇ ಕೇಳಿರುತ್ತಾರೆ. ಆ ಎಂಟು ತಿಂಗಳ ಹಿಂದೆ ಕೇಳಿದಂತ ಮಾಹಿತಿ ಕೊಡುವಲ್ಲಿ Anjuman ಸಂಸ್ಥೆಯ ಅಧ್ಯಕ್ಷರು ವಿಫಲರಾಗಿರುತ್ತಾರೆ. ಹಾಗೂ ಈ ಈ ರೀತಿಯಾಗಿ ಮಾಡಿದಲ್ಲಿ ಈಗ ಮುಂದೆ ಬರುವಂತಹ ಒಂದು Anjuman ಸಂಸ್ಥೆ ನಿರ್ದೇಶಕ ಮಂಡಳಿಯಲ್ಲಿ ನಮ್ಮ Bagalkot, ಮುಧೋಳ್, ಬದಾಮಿ ಹಾಗೂ ಕೇರೂರಿನಲ್ಲಿ ಮಾಡೆಲ್ ಬೈಲಾದ ಪ್ರಕಾರ ಯಾವ ರೀತಿಯಾಗಿ Anjuman ನಿರ್ದೇಶಕರನ್ನು ಆಯ್ಕೆ ಮಾಡಿದ್ದಾರೆ, ಅದೇ ರೀತಿಯಾಗಿ ಇಳಕಲ್ಲಿನಲ್ಲಿಯೂ ಮಾಡೆಲ್ ಬೈಲಾ ಜಾರಿಗೊಳಿಸಿ ತಾವು ನಿರ್ದೇಶಕ ಮಂಡಳಿಯನ್ನು ನೇಮಿಸಬೇಕು. ಈ ರೀತಿಯಾಗಿ ಮಾಡಬೇಕು. ಹಾಗೂ ಈಗ ನಾವು ಇಳಕಲ್ಲಿನ ಸಮಸ್ತ ಮುಸ್ಲಿಂ ಬಾಂಧವರ ಪರವಾಗಿ ಕರ್ನಾಟಕ ಘನ ಸರ್ಕಾರದ ಕರ್ನಾಟಕ ಜನಪ್ರತಿನಿಧಿಗಳಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ಸನ್ಮಾನ್ಯ ಶ್ರೀ ಸಿಎಂ ಸಿದ್ದರಾಮ ಸಾಹೇಬರಲ್ಲಿ ಹಾಗೂ ಬಿಜೆಡ್ ಜಮೀರ್ ಅಹಮದ್ ಸಾಹೇಬರಲ್ಲಿ, ಹುನಗುಂದ ಮತಕ್ಷೇತ್ರದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇಳಕಲ್ಲಿನ Anjuman ಸಂಸ್ಥೆಗೆ ಉರ್ದು ಪಿಯು ಕಾಲೇಜಿನ ಜೊತೆ ಜೊತೆಗೆ ಒಂದು ನಮ್ಮ ಯುವಕರಿಗೆ ಡಿಪ್ಲೊಮಾ ಕಾಲೇಜ್ ಅತಿ ಅವಶ್ಯವಿದ್ದು, ಆ ಡಿಪ್ಲೊಮಾ ಕಾಲೇಜ್ ಸಹಿತ ತಾವು ಸ್ಯಾಂಕ್ಷನ್ ಮಾಡಬೇಕಾಗಿ ವಿನಂತಿ. ಹಾಗೂ ಇಳಕಲ್ಲಿನ Anjuman ಏಳಿಗೆಗಾಗಿ ನಿರ್ದೇ ಒಳ್ಳೆಯ ನಿರ್ದೇಶಕರ ಮಂಡಳಿಗಾಗಿ ಮಾಡೆಲ್ ಬೈಲಾ ತಂದು ತಾವು ಜಾರಿ ಮಾಡೆಲ್ ಬೈಲಾ ಒಂದು ಜಾರಿಗೊಳಿಸಬೇಕು. ಮಾಡೆಲ್ ಬೈಲಾ ಜಾರಿಗೆ ತಂದಿದ್ದೇ ಆದಲ್ಲಿ ಇಳಕಲ್ಲಿನ ಸಮಸ್ತ ಮುಸ್ಲಿಂ ಬಾಂಧವರಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟಂತಹ ಯುವಕರಿಗೆ Anjuman ಸಂಸ್ಥೆಯ ಜಿಬಿಯಲ್ಲಿ ಮೆಂಬರ್ ಆಗುವ ಅವಕಾಶ ಇರುತ್ತದೆ. ಹೀಗಾಗಿ ತಾವು ಈ ಒಂದು ಮಾಡೆಲ್ ಬೈಲಾನೇ ಇಳಕಲ್ನಲ್ಲಿ ಜಾರಿಗೊಳಿಸಬೇಕಾಗಿ ವಿನಂತಿ.